187 ಶಾಲೆ, ಪ್ರಾಥಮಿಕ ಶಾಲೆಗಳಲ್ಲಿ ನಲಿಕಲಿ ಬೋಧನೆ ವ್ಯವಸ್ಥೆ ಇರ್ತದೆ ಸರ್ಕಾರಿ ಶಾಲೆಗಳಲ್ಲಿ. ನಮ್ಮ CHADACHAN ತಾಲೂಕಿನಲ್ಲಿ ನಲಿಕಲಿ ಉತ್ತಮ ಮನೋವೈಜ್ಞಾನಿಕವಾಗಿ ಶಿಕ್ಷಕರು ಕಲಿಸ್ತಾ ಇದ್ದಾರೆ. ಒಂದನೇ ತರಗತಿ ಬಂದಂಥ ಮಗು, ನಾವು ಅವರಿಗೆ ಮಾನಸಿಕ ಒತ್ತಡ ನೀಡದೆ ಅವರಿಗೆ 40 ದಿನದ ವಿದ್ಯಾಪ್ರವೇಶವನ್ನು ಮಾಡ್ತೀವಿ. ಈ ವಿದ್ಯಾಪ್ರವೇಶದಲ್ಲಿ ಮಗು ಆಡ್ತಾ ಹಾಡ್ತಾ ನಲಿತಾ ಕಲಿತದ. ಜೊತೆಗೆ ಮಕ್ಕಳಿಗೆ ಯಾವ ಕೊರತೆ ಇರ್ತದಲ್ಲ, ಯಾವುದು ಕಲಿಕಾ ಕೊರತೆ ಇರ್ತಲ್ಲ, ಕಲಿಕಾ ಕೊರತೆಯನ್ನು ಸರಿಯಾದ ಮಟ್ಟದಲ್ಲಿ ಎಲ್ಲ ಶಿಕ್ಷಕರು ಮಾರ್ಗದರ್ಶನ ಮಾಡಿ ಅವರಿಗೆ ಆ ಕಲಿಕಾ ಕೊರತೆಯನ್ನು ತುಂಬ್ತಾರೆ. ಮತ್ತು 3 ಮತ್ತು 4, 5ನೇ ತರಗತಿ ಮಕ್ಕಳಿಗೆ ಗಣಿತ ಕಲಿಕಾ ಆಂದೋಲನ ಇರ್ತದ. ಅದು 6 ಮತ್ತು 7 ಮತ್ತು 8ನೇ ತರಗತಿಯವರಿಗೆ.
ಸರಿ, 10ರ ಸ್ಥಾನದಲ್ಲಿ 5.